100 ಸಿನಿಮಾಗೆ ಒಂದು ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಕುಟುಂಬ ಸಮೇತ ಬರಬೇಕು, ಹೆಣ್ಮಕ್ಳಿರೋಂಥರ ಜವಾಬ್ದಾರಿ ಹೆಂಗಿರ್ಬೇಕು ಅಂತ. ಆಮೇಲೆ ಹೇಳ್ತಾ ಇದೀವಲ್ಲ, ಈ ಕಾನೂನು ವ್ಯವಸ್ಥೆ ಇದೆಯಲ್ಲ, ಅವ್ರು ಫಸ್ಟ್ ಬಂದು ಈ ಸಿನಿಮಾ ನೋಡಬೇಕು. ನಾವೇನೇನು ಮಾಡಬೇಕು ಈ ಸಿನಿಮಾ ನೋಡಿ. ಅದನ್ನ ಕೊನೆಗೆ ಒಂದು ಇದು ಬರ್ದಿದ್ದಾರೆ, ರಾಷ್ಟ್ರಪತಿ ಒಂದು ಪತ್ರ ಬರೆದಿರ್ತಾರೆ ajay rao ಅವರು, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈ ವ್ಯವಸ್ಥೆಯಲ್ಲಿ ಸ್ವಲ್ಪ ಅಧಿಕಾರಿಗಳನ್ನೆಲ್ಲ ಜಾಸ್ತಿ ಹಾಕಿ ಹೆಣ್ಮಕ್ಳಿಗೆ ರಕ್ಷಣೆ ಯಾವ ಥರ ಕೊಡಬೇಕು. ತುಂಬ ಚೆನ್ನಾಗಿ ನೋಡಿ, sowjanya case 10 ವರ್ಷ ಎಳ್ಕೊಂಡು ಹೋಗ್ತಾ ಇದೆ. ಇದು ನೋಡಿದ ಕಣ್ಣಲ್ಲಿ ನೀರು ಬರ್ತದೆ. ಪ್ರತಿಯೊಂದು ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಲೇಬೇಕು, ಏನೇನಾಗಿದೆ ತುಂಬ ಈ ಸಿನಿಮಾ ನೋಡಲೇಬೇಕು ಸರ್.
ಸುಮಾರು ದಿನಗಳ ಬಳಿಕ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕೋರ್ಟ್ ರೂಮ್ ಡ್ರಾಮಾ ಶೈಲಿಯ ಸಿನಿಮಾ ಬಂದಿದೆ. ಈ ಒಂದು ಪ್ರಯತ್ನಕ್ಕೆ ಮುಂದಾಗಿರುವಂಥದ್ದು ಬೇರೆ ಯಾರೂ ಅಲ್ಲ, ajay rao ಅವರು. ಸಾಕಷ್ಟು ಸವಾಲುಗಳನ್ನು ಎದುರಿಸಿ Yuddhakanda ಚಾಪ್ಟರ್ 2 ಸಿನಿಮಾವನ್ನ ಬಿಡುಗಡೆ ಮಾಡಿದ್ದಾರೆ. ಈ ಸಿನಿಮಾ ಬಿಡುಗಡೆಯಾಗಿ ಈಗ ಒಂದು ವಾರ ಕಳೆದಿದೆ. ಈ ಸಿನಿಮಾವನ್ನ ಸಿನಿಮಾ ಪ್ರೇಕ್ಷಕರು ಕೂಡ ಇಷ್ಟಪಟ್ಟಿದ್ದಾರೆ. ಕೋರ್ಟ್ ರೂಮ್ ಡ್ರಾಮಾ ಶೈಲಿಯ ಕಥೆಗಳು ಬಾಲಿವುಡ್ನಲ್ಲಿ ಹೆಚ್ಚಾಗಿ ಯಶಸ್ಸನ್ನ ಕಂಡಿದೆ. ಸೊ ಹಾಗಾಗಿ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಸಿನಿಮಾಗಳು ನಿರ್ಮಾಣ ಆಗ್ತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ Yuddhakanda ಚಾಪ್ಟರ್ 2 ಇಂತಹದ್ದೇ ಒಂದು ಪ್ರಯತ್ನಕ್ಕೆ ಸಾಕ್ಷಿಯಾಗಿದೆ. ಈ ಹಿಂದೆ ಬಂದ ಕೆಲವು ಸಿನಿಮಾಗಳಲ್ಲಿ ಕೋರ್ಟ್ ರೂಮ್ ಸೀನ್ಗಳಿತ್ತು, ಆದರೆ ಅವು ಯಾವುದು ಕೂಡ ಯಶಸ್ಸಿನ ಹಾದಿಯನ್ನ ಹಿಡಿಲಿಲ್ಲ, ಬದಲಿಗೆ ಸೋತಿದ್ವು. ಇದೀಗ ajay rao ಇಂತಹದ್ದೊಂದು ಪ್ರಯತ್ನಕ್ಕೆ ಮುಂದಾಗಿದ್ದು ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಇದುವರೆಗೂ ಬಾಕ್ಸ್ ಆಫೀಸ್ ಕಲೆಕ್ಷನ್ಗಳಲ್ಲಿ ಏರಿಳಿತಗಳಿಲ್ಲ, ಒಂದೇ ರೀತಿಯ ಕಲೆಕ್ಷನ್ ಆಗ್ತಿದೆ. ajay rao ನಿರ್ಮಿಸಿ ನಟಿಸಿದ ಸಿನಿಮಾವನ್ನ ಕೆವಿಎನ್ ಪ್ರೊಡಕ್ಷನ್ ವಿತರಣೆ ಮಾಡಿತ್ತು. ಕಳೆದ ವಾರ ರಿಲೀಸ್ ಆಗಿದ್ದ ಈ ಸಿನಿಮಾಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ತೆರೆ ಮೇಲೆ ajay rao ಹಾಗೂ ಪ್ರಕಾಶ್ ಬೆಳವಾಡಿಯವರ ವಾದ ವಿವಾದಗಳು ಸಿನಿಪ್ರಿಯರಿಗೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ. ಹೀಗಾಗಿ ಸಿನಿಮಾ ನೋಡಿದವರಿಗೆ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಆದರೆ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಕಲೆಕ್ಷನ್ ಆಗಿ ಪರಿವರ್ತನೆ ಆಗಲಿಲ್ಲ. ಮೊನ್ನೆ ಆರನೇ ದಿನ 27 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ವರದಿ ಮಾಡಿದೆ. ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಕೆಟ್ಟದಾಗಿದೆ. IPL ಪಂದ್ಯಗಳು ನಡೀತಾ ಇದೆ. ಇಂತಹ ಸಮಯದಲ್ಲಿ ಸಿನಿಮಾಗಳನ್ನ ರಿಲೀಸ್ ಮಾಡುವುದಕ್ಕೆ ಹಿಂದೇಟು ಕೂಡ ಹಾಕ್ತಾ ಇದ್ದಾರೆ. ಇದರ ಹೊರತಾಗಿಯೂ Yuddhakanda ಚಿತ್ರ ರಿಲೀಸ್ ಮಾಡಿದ್ರು. 6 ದಿನಗಳಲ್ಲಿ ಈ ಸಿನಿಮಾ 1.77 ಕ್ರೋರ್ ರೂಪಾಯಿ ಕಲೆಕ್ಷನ್ ಮಾಡಿದೆ. ಸಿನಿಮಾ ಗೆದ್ದಿದೆ ಎಂದು ಖುಷಿ ಪಟ್ಟಿದ್ದಾರೆ. ಹಾಕಿದ ಬಂಡವಾಳ ಬರುವುದಕ್ಕೆ ಇನ್ನೂ ಸಮಯ ಬೇಕು, ಆದರೆ ಜನರಿಗೆ ಇಷ್ಟ ಆಗಿದೆ ದೊಡ್ಡ ಗೆಲುವು ಎಂದಿದ್ದಾರೆ. ಅಲ್ಲದೆ ಸಿನಿಮಾ ನಿಧಾನವಾಗಿ ಮುಂದಕ್ಕೆ ಸಾಗ್ತಿದ್ದು ತಾಳ್ಮೆಯಿಂದ ಕಾಯುತ್ತೇವೆ ಎಂದು ಸಕ್ಸಸ್ ಮೀಟ್ನಲ್ಲಿ ajay rao ಅವರು ಹೇಳಿಕೊಂಡಿದ್ದಾರೆ.
ಸೂಪರ್ ಪಿಕ್ಚರು, ಇಡೀ ಫ್ಯಾಮ್ಲಿನೇ ಬಂದು ಕುತ್ಕೊಂಡು ನೋಡಬೇಕು. ಇವತ್ತು ಎಲ್ಲೋ ಪಕ್ಕದಲ್ಲೇ ಎಲ್ಲೋ ನಡೆಯುತ್ತೆ ಅನ್ನೋ ಥರ ಸ್ಟೋರಿ ಇದೆ. ತುಂಬ ದಿವಸದ ಮೇಲೆ ಕಾನೂನು ಅರಿವಿರೋ ಚಲನಚಿತ್ರ ಕನ್ನಡ ಚಿತ್ರರಂಗಕ್ಕೆ ಬಂದಿದೆ. ತುಂಬ ಚೆನ್ನಾಗಿದೆ, ಎಲ್ಲ ನೋಡ್ಬೋದು.
ತುಂಬ ಚೆನ್ನಾಗಿದೆ ಸರ್. ಒಂದು ಸಾಮಾಜಿಕ ಕಳಕಳಿ ಇರುವಂಥ ಚಿತ್ರ. ಹೆಣ್ಮಕ್ಳ ಮೇಲೆ ಆಗ್ತಾ ಇರೋ ಅತ್ಯಾಚಾರ ಅದ್ರ ಬಗ್ಗೆ ತೆಗೆದಿದ್ದಾರೆ ajay rao ಅವರು. ತುಂಬ ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರಗಳನ್ನು ಪ್ರೋತ್ಸಾಹ ಮಾಡಿ.
ಫಿಲಮ್ ಸಖತ್ತಾಗಿದೆ. ಪ್ರತಿಯೊಬ್ರು ಜನ ಚೇಂಜ್ ಆಗಬೇಕು. ಬರೀ ಎ ಗಾಡಿ ಎಲ್ಲ ರಾಜಕೀಯನೂ ಎ ಆಗಬೇಕು. ಪ್ರತಿಯೊಬ್ಬರು ರಾಜಕೀಯ ರಿಸೈನ್ ಮಾಡ್ಬಿಟ್ಟು ಬರೀ ಎ ಇರಬೇಕು. ಈ ಏನಂತಾರೆ, ಅರ್ಧಕ್ಕರ್ಧ ಸಿಸ್ಟಮೇ ಸರಿ ಇಲ್ಲ.
ಸರಿ ಇಲ್ಲ ಅಂತ ಹೇಳಕ್ಕಿಂತ ಪ್ರತಿಯೊಬ್ಬರಲ್ಲೂ ಕೃಷ್ಣ ಇರ್ತಾನೆ, ಇಲ್ಲ ಅಂತ ಹೇಳ್ತಾ ಈ ಥರ ಪಿಕ್ಚರ್ ಬಂದಾಗ ಮಾತ್ರ ನೋಡ್ತೀರಾ, ಜೈ ಅಂತೀರಾ, ಆಮೇಲೆ ಪಿಕ್ಚರ್ ಹೋದ್ಮೇಲೆ ಅಷ್ಟೇ ಚೆನ್ನಾಗಿತ್ತು ಅಂತ ಹೇಳ್ತೀರಾ. ಶಂಕರ್ನಾಗ್ ಅವತ್ತು ಹೇಳ್ಬಿಟ್ಟಿದ್ದಾರೆ, ನೋಡಿ ಸ್ವಾಮಿ ನಾವ್ ಇರೋದು ಹೀಗೆ ಅಂತ. ಸೊ ಖಂಡಿತ ಹೇಳ್ತೀನಿ, ಎಲ್ಲರೂ ಎಲ್ಲ ಒಂದಲ್ಲ ದಿವಸ ಹೋಗ್ತಾರೆ, ಯಾರೇ ಆಗಿರ್ಬೋದು, ಕೋಟ್ಯಾಧಿಪತಿ ಹೋಗೇ ಹೋಗ್ತಾರೆ. ಬಟ್ ಒಂದೇ ಹೇಳಕ್ ಇಷ್ಟಪಡ್ತೀನಿ, ಪಿಕ್ಚರ್ ಮಾತ್ರ ಅದ್ಭುತವಾಗಿದೆ, ಪ್ರತಿಯೊಬ್ರು ನೋಡಬೇಕು.